ಅಂಬಿಕಾ, ಏ ಅಂಬಿಕಾ, ಏನ್ ಮಾಡ್ತಿರ್ಬೇಕು ಒಳಗಡೆ? ಅಂಬಿಕಾ, ಬೇಗ ಬಾರಮ್ಮ, ನಿನಗಾಗಿ ನಿನ್ನ ಗೆಳತಿಯರು ದೇವಸ್ಥಾನದಲ್ಲಿ ದಾರಿ ಕಾಯ್ತಾರಮ್ಮ. ಬೇಗ ಶೃಂಗಾರವಾಗಿ ಅಲಂಕರಿಸಿಕೊಂಡು ಮದುಮಗಳಾಗಿ ಹೊರಗೆ ಬಾರಮ್ಮ. ಅಂಬಿಕಾ, ಈ ಹುಚ್ಚುಡುಗಿ ಎಷ್ಟೊಂದು ಅಲಂಕರಿಸಿಕೊಳ್ತಿರ್ಬೋದು. ಏ ಅಂಬಿಕಾ, ಎಂತ ಅನಾಹುತ ಮಾಡಿಕೊಂಡೆ ಮಗಳೇ! ಆತ್ಮಹತ್ಯೆ ಮಾಡಿಕೊಳ್ಳುವ ಆಪತ್ತಾದರೂ ಏನು ತುಂಬಿಕೊಂಡಿತು ಮಗಳೇ ನಿನ್ನ ಹೃದಯದಲ್ಲಿ? ಅಂಬಿಕಾ, ಆತ್ಮಹತ್ಯೆ ಮಾಡಿಕೊಳ್ಳುವ ಆಪತ್ತಾದರೂ ಏನು ತುಂಬಿತು ಅಂಬಿಕಾ? ಮದುವೆ ದಿವಸ ಎಂತ ಮೋಸ ಮಾಡಿಬಿಟ್ಟಿ ಅಂಬಿಕಾ ನನಗೆ. ಮದುವೆಗೆ ಜನರಿಗೆ ನಾನು ನಿಂದು ಉತ್ತರ ಕೊಡಲಿ ಮಗಳೇ. ಅಂಬಿಕಾ, ಈ ಮದುವೆ ನಿನ್ನ ಮನಸ್ಸಿಗೆ ಬರಲಿಲ್ಲವೇ?
ನಂದಿತು ದೀಪ, ಆರಿತು ಅಕ್ಕಿ, ಇದು ವಿಧಿಯ ವಿಲಾಸ.
ಇದು ವಿಧಿಯ ವಿಲಾಸವೋ.
ಅಂಬಿಕಾ, ನಿನಗೆ ನಿನ್ನ ಎತ್ತಪ್ಪ ಮೋಸ ಮಾಡಿದರೆ ಈ ಮದುವೆ ನಿನ್ನ ಮನಸ್ಸಿಗೆ ಬರಲಿಲ್ಲವೇ? ಇಲ್ಲ ಇಲ್ಲ. ಹಾಗಾದ್ರೆ ಆತ್ಮಹತ್ಯೆ ಮಾಡಿಕೊಳ್ಳುವ ಆಪತ್ತಾದರೂ ನಿನ್ನ ಹೃದಯದಲ್ಲಿ ಏನು ತುಂಬಿಕೊಂಡಿದ್ದಮ್ಮ? ಮಲಗುವಾಗ ಮಧ್ಯರಾತ್ರಿಯವರೆಗೆ ಹೇಳಿದೆಯಲ್ಲಮ್ಮ, ಅಪ್ಪ ನಾನು ನಾಳೆ ಮದುಮಗಳಾಗಿ ಮದುವೆಯ ಮಂಟಪದಲ್ಲಿ ಕೂಡುತ್ತೇನೆಂದು. ಅಂದ್ರೆ ಇಂದು ನೀನು ಮದುಮಗಳಾಗಿ ಮದುವೆಯ ಮಂಟಪದಲ್ಲಿ ಕೂಡುವ ಬದಲು ಮಸಣದ ಮಲ್ಲಿಗೆಯಾಗಿ ಮಲಗಿದೆಯಲ್ಲಮ್ಮ ಅಂಬಿಕಾ. ಯಾಕೆ ಈ ಮೋಸ ನನಗೆ? ಯಾಕೆ ಈ ಮೋಸ ಅಂಬಿಕಾ?
ನಸು ಬಡಿಯಿತು ಸ್ಮಶಾನದ ವಿಷಜಾಲೆ, ವಿಧಿಯೇನಿದು ನಿನ್ನ ಮಾಯೆ, ವಿಧಿಯೇನಿದು ನಿನ್ನ ಮಾಯೆ. ಮಸಿ ಬಡಿಯಿತು ಸ್ಮಶಾನದ ವಿಷಜಾಲೆ, ವಿಧಿಯೇನಿದು ನಿನ್ನ ಮಾಯೆ, ವಿಧಿಯೇನಿದು ನಿನ್ನ ಮಾಯೆ.
ಪ್ರೀತಿಯ ಹೆತ್ತಪ್ಪನಾದ ರುದ್ರಪ್ಪನಿಗೆ ನಿನ್ನ ಮುದ್ದು ಮಗಳು ಅಂಬಿಕೆ ತಿಳಿಸುವುದೇನೆಂದರೆ, ಹೆತ್ತ ತಾಯಿ ತೀರಿ ಹೋದ ಮೇಲೆ ನನ್ನನ್ನು ಮುದ್ದಾಗಿ ಬೆಳೆಸಿದ್ದೀರ, ವಿದ್ಯಾಭ್ಯಾಸನೂ ಕಲಿಸಿದ್ದೀರ. ನನ್ನ ಒಪ್ಪಿಗೆಯಂತೆ ನನ್ನ ಪ್ರಿಯತಮನೊಂದಿಗೆ ಮದುವೆ ಮಾಡಲು ಮುಂದಾದಿರಿ. ಈ ಉಪಕಾರ ನಾನು ಯಾವತ್ತೂ ಮರೆಯಲಾರೆ. ಆದರೆ ಮದುವೆಯ ಮೊದಲ ದಿವಸ ನನ್ನ ಜೀವನದಲ್ಲಿ ನಡೆಯಲಾರದ ಘಟನೆ ನಡೆದು ಹೋಯಿತು. ಮನೆಯಲ್ಲಿ ನೀವು ಯಾರೂ ಇರಲಿಲ್ಲ. ಯಾರು ಇಲ್ಲದ ಸಮಯದಲ್ಲಿ ಈ ಊರಿನ ನ್ಯಾಯಾಧೀಶರೆನಿಸಿಕೊಂಡ ಧನರಾಜ್ ದಣಿಯ ಮಗ ಮಾಂತೇಶ್ ನಮ್ಮ ಮನೆಗೆ ಬಂದು ಕಾಮಲ ಕೆಟ್ಟ ವಿಚಾರದಲ್ಲಿ ಶೀಲವೆಂಬ ಹಾಲಿನಲ್ಲಿ ಕಾಮವೆಂಬ ಹುಳಿಯನ್ನು ಹಿಂಡಿದ. ಅಪವಿತ್ರವಾದ ದೇಹವನ್ನು ಮತ್ತೊಬ್ಬರಿಗೆ ಅರ್ಪಿಸುವುದು ಮಹಾಪಾಪವೆಂದು ಇಂದು ಬೆಳಿಗ್ಗೆ ನಾನು ಆತ್ಮಹತ್ಯೆ ಮಾಡಿಕೊಂಡೆ. ಇದು ತಪ್ಪೆಂದು ನೀವು ಭಾವಿಸಿದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ. ಇಂತಿ ನಿಮ್ಮ ಮಗಳು ಅಂಬಿಕಾ.
ಮಾಂಗಲ್ಯ ಕಟ್ಟಿಸಿಕೊಂಡು ಮುತ್ತೈದೆಯಾಗಿ ಮಾಡಿಕೊಂಡ ಗಂಡನ ಮನೆಗೆ ಹೋಗಬೇಕಾದ ಹೆಣ್ಣನ್ನ ಮಸಣಕ್ಕೆ ಕಳಿಸಿದ ಈ ಮಾಂತೇಶನ ಮರಣ ನನ್ನ ಕೈಯಲ್ಲಿ.
ರುದ್ರ, ಎಲ್ಲಿಗೆ ಹೊರಟಿರುವೆ?
ನಿಲ್ಲುತ್ತಂದ್ರ ಒಂದೇ ಒಂದು ಹೆಜ್ಜೆ ಇಟ್ಟರೆ ನನ್ನಾಣೆಯಾಗಿದೆ. ದಯವಿಟ್ಟು ಮುಂದೆ ಬರಬೇಡ. ಮದುವೆಗೆ ಬರುವ ಮಾನವರೆಲ್ಲ ತಿಂದು ಹಾಕುವ ಗೋಮುಖ ವ್ಯಾಘ್ರಗಳಂತಿದೆ.
ಯಾಕೋ ರುದ್ರ, ಏನಾಗಿದೆ ನಿನಗೆ? ನಮ್ಮನ್ನ ಕಂಡು ಎದುರಿ ನಡುಗುತ್ತಿರುವಿ. ಅಂತವನ ಮಗಳ ಮದುವೆಗೆ ಬಂದರೆ ಬಾಯಿಗೆ ಬಂದಂತೆ ಮಾತನಾಡುತ್ತಿರುವಲ್ಲ, ಯಾಕೆ, ಏನಾಗಿದೆ ನಿನಗೆ?
ಹುಚ್ಚ ಹಿಡಿದು ನನಗೆ. ಎಚ್ಚರ ಹೇಳುವರ ಮನೆಯಲ್ಲಿ ಹುಚ್ಚನಾಗಿ ದುಡಿದರಲ್ಲ, ಕೆಚ್ಚು ತಾಳಲಾರದೆ ಹುಚ್ಚನಾಗಿದ್ದೇನೆ.
ಯಾಕಪ್ಪ, ನಮ್ಮಿಂದ ಏನಾಗಿದೆ ನಿನಗೆ? ಪ್ರತಿನಿತ್ಯ ನಮ್ಮನ್ನ ಕಂಡ್ರೆ ಗೌರವದಿಂದ ಮಾತನಾಡಿಸ್ತಿದ್ದೆ, ಅಂಥದ್ರಲ್ಲಿ ಇಂದು ಏಕವಚನದಿಂದ ಮಾತನಾಡ್ತಾ ಇದ್ದೆಲ್ಲ ಯಾಕೆ? ಇವತ್ತು ನಿನ್ನ ಮಗಳ ಮದುವೆ ಅಲ್ವೇ?
ಮದುವೆ ಮದುವೆ ಎಂಬ ಮೂರಕ್ಷರ ಮುಗಿದು ಹೋಯ್ತು ತಾಯಿ. ಮದುಮಗಳಾಗಿ ನನ್ನ ಮಗಳು
ಮಗಳು ಏನಾಗಿದೆ ನಿನ್ನ ಮಗಳಿಗೆ?
ಮದುಮಗಳಾಗಿ ನನ್ನ ಮಗಳು ಮನೆಯಲ್ಲಿ ಮಲಗಿದ್ದಾಳೆ ನೋಡಿ, ಮನೆಯಲ್ಲಿ ಮಲಗಿದ್ದಾಳೆ. ಅಲ್ಲಿ ನೋಡಿ, ಅಲ್ಲಿ ನೋಡಿ.
ಹಾ ಹಾ ರುದ್ರ, ನಿನ್ನ ಮಗಳು ಆತ್ಮಹತ್ಯೆ ಮಾಡಿಕೊಳ್ಳುವಂತ ಆಪತ್ತು ಏನಿತ್ತು ನಿನ್ನ ಮಗಳಿಗೆ? ಯಾತಕ್ಕಾಗಿ ಆತ್ಮಹತ್ಯೆ ಮಾಡಿಕೊಂಡಳು? ಯಾವ ಅವಮಾನಕ್ಕಾಗಿ ಆತ್ಮಹತ್ಯೆ ಮಾಡಿಕೊಂಡಳು?
ಆಪತ್ತು ಅವಮಾನ ಎಂದು ತಂದುಕೊಂಡವಳಲ್ಲ ನನ್ನ ಮಗಳು. ಅವಮಾನ ಮಾಡಿ ಆಪತ್ತು ತಂದು ಅವಳ ಮೇಲೆ ಬಲಾತ್ಕಾರ ಮಾಡಿದ.
ಅವ್ರು ಯಾರು ಅಂತ ಹೇಳಪ್ಪ.
ಯಾರವರು? ಆತ್ಮಹತ್ಯೆಗೆ ಕಾರಣಕರ್ತ ಕುಲಪಾತಕ ಯಾರು? ಹೇಳು ರುದ್ರ, ಹೇಳು.
ಆ ಕುಲಪಾತಕ ಬೇರೆ ಯಾರು ಅಲ್ಲ, ನಿಮ್ಮ ಉದರದಲ್ಲಿ ಜನಿಸಿದ ನಿಮ್ಮ ಮಗ ಮಾಂತೇಶ್.
ರುದ್ರ, ಏನ್ ಹೇಳುತ್ತಿರುವೆ ನೀನು?
ಏನ್ ಹೇಳ್ತಾ ಇದೀಯಪ್ಪ ನೀನು? ನನ್ನ ಮಗ ಮಾಂತೇಶ, ನನ್ನ ಮಗ ಮಾಂತೇಶ ಇಂಥ ಕೆಟ್ಟ ಕೆಲಸ ಮಾಡಿದ್ದೇನಪ್ಪ?
ಹೌದು, ನಿಮ್ಮ ಮಗ ಮಾಡಿದ ದುರಂತವಿದು.
ಮಂತೇಶ, ಮಠದಲ್ಲಿ ಸಾಕಿದ ಗಿಳಿ ಎಂದು ನಾನು ತಿಳಿದುಕೊಂಡಿದ್ದೆ. ಕನಕರ ಮಾತು ಕೇಳಿ ಹಸಿ ಮಾಂಸ ತಿನ್ನುವ ರಣದಂದು ತಿಳಿದುಕೊಂಡಿದ್ದಲ್ಲ.
ನನ್ನ ಮಗ ಮಾಂತೇಶ ನಮಗೆ ಈ ರೀತಿ ಮೋಸ ಮಾಡ್ತಾನೆ ಅಂತ ನಾನು ಕನಸು ಮನಸ್ಸಿನಲ್ಲಿ ನೆನೆಸಿರ್ಲಿಲ್ಲ ರೀ, ನೆನೆಸಿರ್ಲಿಲ್ಲ.
ಯಾರು ನೆನೆಸಲಿ ಸನ್ನಿವೇಶ? ಕನಸನ್ನು ನನಸು ಮಾಡಿಕೊಂಡವನು ಈಗ ಇಲ್ಲಿಲ್ಲ. ನಾವೀಗ ಉಳಿದುಕೊಂಡವರು ಮೂರೇ ಜನ. ಈ ಸುಂದರವಾದ ಸನ್ನಿವೇಶವನ್ನು ನೋಡಿ ನಿಮ್ಮ ಮನಸ್ಸಿಗೆ ಸಂತೋಷಪಡಿಸಿಕೊಳ್ಳಿ. ಈ ಸಂತೋಷದ ಸಮಯ ಮತ್ತೆ ಎಂದು ಸಿಗಲಾರದು. ಬಡವನ ಮನೆ ಹಾಳಾದರೆ ಬತ್ತ ಬೀಳುವರ ಮನೆಗೆ ಕೊಬ್ಬು ಬರುವ ಎಂಬ ಮಾತು ಸುಳ್ಳಾಗಲಿಲ್ಲ. ಧನರಾಜ್, ನಾನು ನಿನಗೆ ಏಕವಚನದಲ್ಲಿ ಮಾತನಾಡಿದರೆ ನಿಮ್ಮ ಆತ್ಮಕ್ಕೆ ಅಪಮಾನವಾಗುವುದಲ್ವೇ? ಯಾಕೆಂದ್ರೆ ನೀವು ಮಾನವಂತರ ಮನೆತನದ ಮುತ್ತುಗಳು. ನೀವು ಮದುವೆಯಾಗಿ 3 ವರ್ಷಗಳು ಕಳೆದರೂ ನಿಮ್ಮ ಹೊಟ್ಟೆಯಿಂದ ಮಗು ಹುಟ್ಟಿದರೆ ಊರಲ್ಲಿರೋ ದೇವರಿಗೆ ತುಪ್ಪದ ಅಭಿಷೇಕ ಮಾಡಿಸಂತ ಬೇಡಿಕೊಂಡಿದ್ದೆ. ಆದ್ರೆ ನಿಮ್ಮ ಮಗ ಹಾಲು ಎರೆದವರಿಗೆ ವಿಷ ಕೊಟ್ಟು ಹೋದ. ದೊಡ್ಡವರ ಮಗನೆಂದು ಎತ್ತಿ ಆಡಿಸಿದೆ. ಕೊನೆಗೊಂದು ದಿನ ನನ್ನ ಎದೆಗೆ ಒದ್ದು ಹೋದ. ಮಾನವಂತರ ಮನೆಯಲ್ಲಿ ದುಡಿದ ಮನುಷ್ಯರಿಗೆ ತಕ್ಕ ಪ್ರತಿಫಲ ನೀಡುತ್ತೀರಿ. ಈ ನಿಮ್ಮ ಋಣ ಯಾವ ಕಾಲಕ್ಕೂ ಮರೆಯಲಾರೆ ಧನರಾಜ್. ಧನರಾಜ್, ಇಂದೊಮ್ಮೆ ಒಂದು ಮಾತು ಹೇಳಿದ್ದೆ, ನಿನಗೆ ನೆನಪಿದೆಯೋ? ದುಡಿಯುವರ ಮನೆಯಲ್ಲಿ ಹಾಳು ಮಗ ಎಂದೂ ಯಜಮಾನ ಆಗಲಾರದು. ಯಜಮಾನ ಯಜಮಾನನೇ ಆಗ್ತಾನೆ, ಹಾಳು ಮಗ ಹಾಳು ಮಗನಾಗ್ತಾನೆ. ನಾನು ಎಷ್ಟೇ ನಿಷ್ಠೆಯಿಂದ ದುಡಿದರೂ ನಿಮ್ಮ ಮನೆಯ ಮಗನೆಂಬ ಭಾವನೆ ನಿಮ್ಮಲ್ಲಿ ಬರಲಿಲ್ಲ. ಕೊನೆಗೂ ಎಷ್ಟಾದರೂ ಹಾಳು ಮಗನನ್ನು ಹಾಳು ಮಾಡೇ ಬಿಟ್ರಿ. ನಾನು ನಿಮ್ಮನ್ನು ಏನಂತ ಕರಿಬೇಕು? ನಂಬಿದವರಿಗೆ ಕುತ್ತಿಗೆ ಕೊಯ್ಯೋ ಮಹಾ ತಾಯಿಗಟ್ಟೆ ಅಂತ ಕರಿಬೇಕಾ?
ಏನ್ ಮಾತಾಡ್ತಿದ್ಯಾ ನೀನು?
ಯಾಕೆ ನಿಮ್ಮ ಮನಸ್ಸಿಗೆ ನೋವೈತೆ? ನಿಮ್ಮ ಮಗ ಮಾಡಿದ ತಪ್ಪು ನಿಮಗೆ ಒಪ್ಪಿಗೆಯಾಗಿರ್ಬೇಕು. ಯಾಕೆಂದ್ರೆ ನನ್ನ ಹೆಂಡತಿ ಹೊಟ್ಟೆಯಿಂದ ಈ ಹೆಣ್ಣು ಹುಟ್ಲಿ ಅಂತ ನೀವು ಬೇಡ್ಕೊಂಡಿದ್ರಿ. ಮಗಳು ಹುಟ್ಟಿ ನಿಮ್ಮ ಮನೆಗೆ ಬಂದಾಗ ಚಿನ್ನದ ಸರ ಹಾಕಿದ್ದೀರಿ. ಯಾಕೆ ಗೊತ್ತಾ? ಮುರುಕ ಮಗನಿಂದ ನನ್ನ ಮಗಳ ಮಾನ ಕಳೆಯೋದಕ್ಕಾಗಿ ಕೊಟ್ಟ ಕಾರಣವಿರ್ಬೋದು.
ಇಂದು ಆ ಉಪಕಾರ ನಿಮ್ಮ ಮಗನಿಂದ ತೀರಿಸ್ಬಿಟ್ರಿ. ಧನರಾಜ್, ಯಾಕೆ ಮೌನವಾಗಿದ್ರಿ? ಮಾತನಾಡಲು ನಾಲಿಗೆ ನಾಚಿಕೊಂಡಿದ್ದೆ, ಇಲ್ಲ ಧೈರ್ಯ ಹೇರಿಕೊಂಡಿದ್ದೆ, ಇಲ್ಲ ಮಾತನಾಡಲು ರೀತಿ ತಪ್ಪಿ ಹೋಯ್ತೆ. ಧನರಾಜ್, ನೀವು ಸುತ್ತ 40 ಹಳ್ಳಿಗಳಿಗೆ ನ್ಯಾಯ ಹೇಳುವರು ನೀತಿವಂತರು, ಮಾನವಂತರು. ಆದ್ರೆ ಮಾನವಂತರ ಮನೆಯ ಅಂಗಳದಲ್ಲಿ ಹಾವು ಊಟ ಮಾಡಿರುವುದು ನಿಮಗೆ ಗೊತ್ತಾಗಲಿಲ್ಲ. 10 ಜನರಿಗೆ ಅಮೃತ ಕುಡಿಸಿದರೆ ನಿಮ್ಮ ಮನೆಯ ಹುತ್ತಿನಲ್ಲಿರುವ ಹಾವು ನಂಬಿದವರಿಗೆ ವಿಷ ಬಡಿಸುತ್ತದೆ. ಎತ್ತವರಾದವರು ನೀವು ಇದನ್ನು ಅರಿತುಕೊಂಡಿಲ್ಲ. 10 ಜನರಿಗೆ ಬಟ್ಟು ಮಾಡಿ ತೋರಿಸುವ ನಿಮ್ಮ ಅನ್ನದ ತಟ್ಟೆಯಲ್ಲಿ ಸತ್ತು ಬಿದ್ದಿರುವ ಹಂದಿಯನ್ನು ನೀವು ಮರೆತಿದ್ದೀರಿ. ಇದು ಮಾನವಂತರ ಕಥೆಯಲ್ಲ. ವ್ಯಥೆ ವ್ಯಥೆ.
ನಿನಗೆ ಕೈ ಮುಗಿದು ಕೇಳ್ಕೊಂತೀನಿ, ದಯವಿಟ್ಟು ದಯವಿಟ್ಟು ಈ ರೀತಿ ಮನ ನೋಯುವ ಮಾತುಗಳನ್ನ ಮಾತ್ರ ಮಾತಾಡ್ಬೇಡಪ್ಪ, ಮಾತಾಡ್ಬೇಡ.
ಮಾದೇವಿ, ನೀ ದಯವಿಟ್ಟು ಮೌನ ತಾಳಿ ನಿಲ್ಲು, ಮಧ್ಯದಲ್ಲಿ ಮಾತನಾಡಬಾರದು. ಮಾತನಾಡು ರುದ್ರ, ಏನು ಮಾತನಾಡಬೇಕಿದೆ ಮಾತನಾಡು. ಏಕೆಂದರೆ ಮನನೊಂದು ಮಾತನಾಡೋರ ಮುಂದೆ ನಾವು ಮರಳಿ ಮಾತನಾಡಬಾರದು, ಅದು ಮಾತಪ್ಪಾಗುತ್ತದೆ. ಮಕ್ಕಳನ್ನು ಕಳೆದುಕೊಂಡವರು ನಾವು ಎತ್ತ ಕರಳಿ ಗುರುತಾಗುತ್ತದೆ, ಅದು ಕುಂತು ನೋಡೋರೇ ತಿಳಿಯಲಾರದು. ಅಂದಾಗ ನಿನ್ನ ಮಾತಿನಿಂದ ನಾವು ಸಿಟ್ಟಾಗಬಾರದು. ಈಗ ಸತ್ತಿದ್ದು ನಿನ್ನ ಮಗಳಲ್ಲ, ನನ್ನ ಮಗಳು. ಮದುವೆ ನಿಂತಿದ್ದು ನಿನ್ನ ಮಗಳ ಮದುವೆಯಲ್ಲ, ನನ್ನ ಮಗಳ ಮದುವೆ. ಮಗ ಮಾಡಿದ ತಪ್ಪನ್ನು ಮೆಚ್ಚಿಕೊಳ್ಳುವ ಮೂರ್ಖ ನಾನಲ್ಲ. ತಪ್ಪು ಯಾರೇ ಮಾಡಿರಲಿ, ತಪ್ಪು ತಪ್ಪೇ. ತಪ್ಪು ಮಾಡಿದವರು ಎಂತ ದೊಡ್ಡವರಿದ್ದರೂ ಸಣ್ಣವರಾಗುತ್ತಾರೆ. ಈಗ ನೀನು ನಮಗೆ ಬರೇ ಮಾತಿನ ಪೆಟ್ಟಿನಿಂದ ಹೊಡೆಯೋದಷ್ಟೇ ಅಲ್ಲ, ನಿನ್ನ ಕಾಲಲ್ಲಿರೋ ಕರೆ ತೆಗೆದುಕೊಂಡು ಹೊಡೆದ್ರು. ಏಕೆಂದರೆ ತಪ್ಪು ಮಾಡಿದ ಮಕ್ಕಳನ್ನು ಎತ್ತಿದ್ದು ಅಡದವರ ಕರ್ಮ, ಕರ್ಮನ ಕಳೆದುಕೊಳ್ಳುವುದು ಅದು ಎತ್ತವರ ಧರ್ಮ. ಅಂದಾಗ ನಿನ್ನ ಮಾತಿನಿಂದ ಸಿಟ್ಟಾಗಬಾರದು. ಆದರೆ ಕಳೆದುಕೊಂಡ ನಿನ್ನ ಮಾನ ಮಗಳು ಮತ್ತೆ ಮರಳಿ ಬರಲಾರಳು. ಅದಕ್ಕಾಗಿ
ಅದಕ್ಕಾಗಿ ನಿಮ್ಮ ಮಗ ಮಾಡಿದ ತಪ್ಪು ನಾನು ಮರೆತು ಬಿಡಲೆ?
ಮರೆತು ಬಿಡ ಅಂತ ಹೇಳಲು ನಾನು ಹುಚ್ಚನಲ್ಲ. ಎತ್ತರ ತಪ್ಪಿ ನನ್ನ ಮಗ ಮಾಡಿದ ತಪ್ಪಿಗೆ ಶಿಕ್ಷೆ ಕೊಡಲು ನನಗೆ ಬಿಟ್ಟು ಕೊಡು. ಅದು ನಿನ್ನ ಕೈಯಿಂದ ಆಗಬಾರದು. 10 ಜನರಿಗೆ ನ್ಯಾಯ ಹೇಳಿದ ನಾನು ನನ್ನ ಮಗನಿಗೆ ಶಿಕ್ಷೆ ನೀಡದವಾದರೆ ಆ ದೇವರು ನನ್ನನ್ನು ಮೆಚ್ಚುವನು. ಆದರೆ ಇಷ್ಟೇ, ನಿನ್ನ ಹತ್ರ ಕೈ ಮುಗಿದು ಕೇಳುತ್ತೇನೆ, ಯಾವ ಕಾಲಕ್ಕೂ ಹೇಳಬಾರದು.
ಏನು ಹೇಳಿ?
ನನ್ನ ಮಾತು ನಡೆಸಿಕೊಡ್ತೇನೆ ಅಂತ ನನಗೆ ಮಾತು ಕೊಡು.
ಅದು ಏನು ಕೇಳಬೇಕಂತ ಕೇಳ್ರಿ.
ಯಾವ ಕಾಲಕ್ಕೂ ಯಾರ ಮುಂದೆ ನಿನ್ನ ಮಗಳ ಸಾವಿಗೆ ನನ್ನ ಮಗ ಕಾರಣ ಅಂತ ಹೇಳಬಾರದು. ಇದು ಆತ್ಮಹತ್ಯೆ ಅಲ್ಲ, ಆಕಸ್ಮಿಕ ಸಾವೆಂದು ಮುಚ್ಚಾಕಬೇಕು. ಮದುವೆಗೆ ಬಂದ ಜನರಿಗೆ ಹೇಳಿಕಳಿಸೋ ಜವಾಬ್ದಾರಿ ನಿನ್ನದು. ನನ್ನ ಮನೆತನದ ಮಾನ ಉಳಿಸಿಕೊಡಂತ ನಿನ್ನ ಹತ್ರ ಕೈ ಮುಗಿದು ಕೇಳುತ್ತೇನೆ. ಇಷ್ಟಕ್ಕೂ ನಿನಗೆ ಕರುಣೆ ಬರದಿದ್ದರೆ ನಿನ್ನ ಕಾಲುಡಿದು ಕೇಳುತ್ತೇನೆ.
ಧನರಾಜರೇ, ಅತ್ತರೆ ಕಣ್ಣೀರು ಬರುವುದು ಸ್ವಾಭಾವಿಕ. ಆದ್ರೆ ನೀವೇಳುವ ಮಾತು ಹೇಗಿದೆ ಗೊತ್ತೇ? ಅತ್ತರೆ ಕಣ್ಣೀರು ಬರದಂತೆ ಅಳು ಎಂದಂತಾಗುತ್ತದೆ ನಿಮ್ಮ ಮಾತು.
ಹೌದು ರುದ್ರ, ಇದು ಅನಿವಾರ್ಯ. ಕೈ ಸುಟ್ಟ ದೀಪದ ಕೋಪಕ್ಕೆ ಪಂಕ್ತಿಯನ್ನು ಯಾವತ್ತೂ ಹೊಡೆಯಬಾರದು.
ನೋಡಪ್ಪ, ಮಗ ಮಾಡಿರುವ ತಪ್ಪಿಗೆ ಈ ಹೆತ್ತವರ ಮನೆತನಕ್ಕೆ ಕುಂದು ತರಬೇಡಪ್ಪ. ನೀನು ಅದೇ ಮನೆಯಲ್ಲಿ ಬೆಳೆದಿರುವಂದಾಗ ದಯವಿಟ್ಟು ದಯವಿಟ್ಟು ನಮ್ಮ ಈ ಒಂದೇ ಒಂದು ಮಾತನ್ನು ನಡೆಸಿಕೊಡಪ್ಪ.
ಮಾದೇವಿ, ನಮ್ಮ ಮನೆತನಕ್ಕೆ ರುದ್ರ ಇಟ್ಟ ಅಭಿಮಾನ ಆ ನಿನ್ನ ಮಗ ಇಡಲಿಲ್ಲ. ಆ ಅಭಿಮಾನ ಮೊದಲು ನೀನು ಗುರುತು ಮಾಡಿಕೊ. ರುದ್ರ, ನಿನ್ನ ಮಗಳ ಶವ ಸಂಸ್ಕಾರ ಮಾಡು. ಮದುವೆಗೆ ಬಂದ ಜನರಿಗೆ ನಾನು ಹೇಳಿ ಕಳಿಸುತ್ತೇನೆ.
ನಿಲ್ಲ ಧನರಾಜ್, ಒಂದೇ ನಿಮ್ಮ ಮಾತು ನಡೆಸಿಕೊಡ್ತೇನೆ. ಅದು ಏನಂದ್ರೆ, ನಿಮ್ಮ ಮನೆಯ ಅನ್ನ ಉಂಡ ಋಣಕ್ಕಾಗಿ ನಾನೊಂದು ಮಾತು ಕೊಡ್ತೇನೆ. ನಿಮ್ಮ ಮಗ ಮಾಡಿದ ತಪ್ಪಿಗೆ ನೀವು ಶಿಕ್ಷೆ ಕೊಡದೆ ಹೋದ್ರೆ
ನಾನು ಮಾನವಂತರ ಮನೆತನದಲ್ಲಿ ಹುಟ್ಟಿದವನು, ಕಾಯ್ದು ನೋಡು.
ನೋಡಿ, ದಯವಿಟ್ಟು ದಯವಿಟ್ಟು ನಿಮ್ಮಿಬ್ಬರಿಗೂ ಕೈ ಮುಗಿದು ಕೇಳ್ಕೊಂತೀನಿ, ಯಾವುದೇ ಕಾರಣಕ್ಕೂ ನನ್ನ ಮಗನ ವಿಚಾರದಲ್ಲಿ ಕೆಟ್ಟ ಯೋಚನೆಯನ್ನು ಮಾಡಬೇಡಿ. ನನ್ನ ಮಗ ಮಾಡಿರುವ ತಪ್ಪಿಗೆ ಅವನನ್ನ ಮನೆಯಿಂದ ಹೊರ ದಬ್ಬಿದ್ರೂ ಚಿಂತೆ ಇಲ್ಲ. ಆದ್ರೆ ಇಬ್ಬರ ಮನಸ್ಸಿನಲ್ಲಿ ಯಾವುದೇ ಕೆಟ್ಟ ಆಲೋಚನೆಗಳನ್ನ ಮಾಡಬೇಡಿ. ಇದಕ್ಕಾಗಿ ಎಷ್ಟೇ ಹಣ ಆಸ್ತಿ ಹಾಳಾದ್ರೂ ಚಿಂತೆ ಇಲ್ಲ.
ಇದು ನಿನಗೆ ಗುರುತಾಗಲಾರದು ಮಾದೇವಿ, ಮೊದಲು ಮುಂದೆ ಸಾಗು.
<laughs> ದೇವಾ, ಎಂತ ದುರಂತಕ್ಕೆ ಅಡಿ ಮಾಡಿಟ್ಟಿರುವುದು ನನ್ನ. ಎತ್ತ ಕರುಳನ್ನೇ ಕತ್ತರಿಸಿಕೊಂಡರು ತುತ್ತು ಇಟ್ಟವರು ಋಣಕ್ಕೆ ಬಂಧಿಸಿಬಿಟ್ಟೆಯ. ಅದಕ್ಕೆ ಅಂತಿರ್ಬೇಕು, ಈ ಎತ್ತ ಮಕ್ಕಳಿಗಿಂತ ಅನ್ನ ಕೊಟ್ಟವರ ಭಾರವೆಂದು. ಅಂಬಿಕಾ, ಈ ಸಮಯದಲ್ಲಿ ನಿನ್ನ ತಂದೆ ಅಸಹಾಯಕ ನಮ್ಮ, ಅಸಹಾಯಕನಮ್ಮ.
ನಗುತೈತಿ ದೈವ, ಅಳತೈತಿ ಜೀವ ಇಲ್ಲಿ, ನಗುತೈತಿ ದೈವ, ಅಳತೈತಿ ಜೀವ ಇಲ್ಲಿ. ವಿಧಿಯಾಟ ಬಲ್ಲವನಾರು ಮಾನವ, ವಿಧಿಯಾಟ ಬಲ್ಲವನಾರು ಮಾನವ.